ಪ್ರತಿನಿಧಿಗಳು ಹಾಗೂ ಬರದ ನಾಡಿನ ಭಗೀರಥರು ಆದಂತ ಶ್ರೀಯುತ ಟಿ.ವಿ. ಜಯಚಂದ್ರ ಸಾಹೇಬರಿಗೆ ಇಂದು ಅವರ 75ನೇ ಹಬ್ಬದ ಹುಟ್ಟುಹಬ್ಬದ ಆಚರಿಸ್ಕೊತಿದ್ದಾರೆ. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ. ಈ ಶಿರಾ ಕ್ಷೇತ್ರವನ್ನು ಇಡೀ ರಾಜ್ಯವೇ ಒಂದು ತಿರುಗಿ ನೋಡುವಂತಹ ಸ್ಥಿತಿಗೆ ತಂದಂತ ಮಹಾನ್ ನಾಯಕರು ಅವರು. ಅವ್ರ ಬಗ್ಗೆ ಎಷ್ಟು ವರ್ಡ್ ಪದಗಳೆಲ್ಲ ಹೇಳ್ಬೇಕು ಅಂದ್ರೆ, ಅವರ ಅಭಿವೃದ್ಧಿಗೆ ಹಾಗೂ ಅವರ 5 ದಶಕಗಳ ಒಂದು ರಾಜಕೀಯ ಸೇವೆಗೆ ಮೊನ್ನೆ ಡಾಕ್ಟರೇಟ್ ಪದವಿ ಸಹ ಸಿಕ್ಕಿದೆ. ಅವರು ಮುಂದೆ ಇನ್ನು 1.5-2 ತಿಂಗಳೊಳಗೆ ಸಚಿವ ಸ್ಥಾನವೂ ಸಿಗುವ ಸಾಧ್ಯತೆ ಇದೆ. ಹುಟ್ಟು ದಿನ ಒಂದು ಸಿಹಿ ಸಿಹಿ ಸಿಗಲಿದೆ. ಅವ್ರಿಗೆ ಹೃದಯ ತುಂಬಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ಆಚರಣೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಜಯಚಂದ್ರ ಸಾಹೇಬ್ರವರಿಗೆ ಹೆಚ್ಚಿನ ಅಧಿಕಾರ ಅವಕಾಶವನ್ನು ಕೊಡಲಿ, ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಇರಲಿ ಅಂತ ಈ ಭಗವಂತನ ಕೇಳ್ಕೊಳ್ತೀವಿ.
ಸಡಗರದಿಂದ ಆಚರಿಸಿದಾಯ್ತು ನಮ್ಮ 75ನೇ ವರ್ಷದ ಜಯಚಂದ್ರ ಸಾಹೇಬ್ರು. ಬರದ ನಾಡಿನ ಭಗೀರಥ ಅನ್ನೋದಕ್ಕಿಂತ ಡಾಕ್ಟರ್ ಜಯಚಂದ್ರ ಸಾಹೇಬ್ರು ಅಂತ ಹೆಸರು ಇಂದನ ನಮ್ಮ ಬರದ ನಾಡಿಗೆ ಏನು ನೀರು ಹರಿಸ್ತಾ ಇದಾರೆ, ಹೇಮಾವತಿ ನೀರು, ಅದೇ ತರ ಅವ್ರದ್ದು ಜೀವನನ ಸಹ ಮುಂದೆ ಚೆನ್ನಾಗಿ ಸಾಗ್ಲಿ. ಮತ್ತೆ ನಮ್ಮ ಶಿರಾ ತಾಲೂಕಿಗೆ ಇನ್ನೂ ಅಭಿವೃದ್ಧಿ ಕಾರ್ಯ ಮಾಡ್ಲಿ. ನಮ್ಮ ಶಿರಾ ಜನತೆಗೆ ಏನು ನನ್ನ ಮಾಡ್ಬೇಕು ಮಾಡ್ಬೇಕು ಎಲ್ಲ ಕೆಲಸ ನಮ್ಮದು. ಅವ್ರ ಅಭಿವೃದ್ಧಿ ಅಭಿವೃದ್ಧಿ ಪ್ರತಿ ಒಂದು ಶಿರಾ ತಾಲೂಕಿಗೆ ಒಳ್ಳೆ ಕೊಡುಗೆ ಕೊಡ್ತಾ ಇದ್ದಾರೆ. ಮುಂದೆನೂ ಸಹ ಅವ್ರಿಗೆ ಒಳ್ಳೆ ಇದಾಗಿ ಮಿನಿಸ್ಟರ್ಗಿರಿ ಕೊಡ್ಲಿ ನಮ್ಮ ಸಾಹೇಬ್ರಿಗೆ ಅಂತ ಕೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಡಾಕ್ಟರ್ ಜಯಚಂದ್ರ ಸಾಹೇಬ್ರ 75ನೇ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ತಾಲೂಕಿನಾದ್ಯಂತ ಎಲ್ಲ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಸುಮಾರು 2000ಕ್ಕೂ ಹೆಚ್ಚು ಕಾರ್ಯಕರ್ತರು ಇವತ್ತು ಬಂದು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಬಹುಶಃ ಅವರ 50 ವರ್ಷ ರಾಜಕಾರಣದಲ್ಲಿ ಅವರು ಏನು ಸೇವೆಯನ್ನ ಮಾಡಿದ್ರು, ಜನಪರ ಕಾಳಜಿಯನ್ನು ನೋಡಿ ನೀರಾವರಿ ಹೋರಾಟಗಾರ, ಶಿಕ್ಷಣ ಹಾಗೂ ಎಲ್ಲ ರೀತಿಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಅವರು ಕೊಟ್ಟಂತ ಆರೋಗ್ಯ, ಕೈಗಾರಿಕೆ, ಇಂಡಸ್ಟ್ರಿಯಲ್ ಏರಿಯಾ ಇವುಗಳಿಗೆಲ್ಲ ಕೊಟ್ಟಂತ ಒತ್ತನ್ನು ನೋಡಿ ಇವತ್ತು ಪ್ರತಿಷ್ಠಿತ ಚಿಕ್ಕಬಳ್ಳಾಪುರದ ಸತ್ಯಸಾಯಿ ಸಮೂಹ ಸಂಸ್ಥೆಯವರು ಅವರಿಗೆ ಗೌರವ ಡಾಕ್ಟರೇಟ್ ಅನ್ನ ಕೊಟ್ಟು ಈ ಸಂದರ್ಭದಲ್ಲಿ ಅವರಿನ್ನೂ ಹೆಚ್ಚಿನ ರೀತಿ ಕೆಲಸವನ್ನ ಮಾಡೋದಕ್ಕೋಸ್ಕರ ಅವರನ್ನ ಉತ್ತೇಜನವನ್ನಾಗಿ ಮಾಡಿ ಅವರ ಆ ಆಸೆ ಆಕಾಂಕ್ಷೆಗಳನ್ನ ಇನ್ನೂ ಹೆಚ್ಚು ಇಮ್ಮಡಿಗೊಳಿಸಿದ್ದಾರೆ. ಇನ್ನು ಸಾರ್ವಜನಿಕ ಸೇವೆಯನ್ನ ಮಾಡೋದಕ್ಕೆ ಅವರಿಗೆ ಈ ಗೌರವ ಡಾಕ್ಟರೇಟು ಇನ್ನೂ ಹೆಚ್ಚು ಉತ್ಸಾಹವನ್ನ ಕಲ್ಪಿಸಿದೆ. ನಾನಾದ್ರೂ ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ಅವರಿಗೆ ಭಗವಂತ ನೀಡ್ಲಿ ಅಂತ ಹೇಳಿ ಪ್ರಾರ್ಥಿಸ್ಕೊಳ್ತೇನೆ.
ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರ ಡೆಲ್ಲಿ ವಿಶೇಷ ಪ್ರತಿನಿಧಿಗಳು ಆದ ಶಿರಾ ಕ್ಷೇತ್ರದ ಹೆಮ್ಮೆಯ ರಾಜಕಾರಣಿಯಾಗಿರುವ ನಮ್ಮ ಟಿ.ಬಿ. ಜಯಚಂದ್ರ ಸಾಹೇಬರಿಗೆ 75ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಕ್ಕೆ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ಇಂದು ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಎಲ್ಲಾ ಸಮಾಜವನ್ನು ಒಟ್ಟಿಗೆ ಕರೆದುಕೊಂಡು ಹೋಗುವ ಏಕೈಕ ನಾಯಕ ಅಂದ್ರೆ ಅದು ಟಿ.ಬಿ. ಜಯಚಂದ್ರ ಸಾಹೇಬರು. ಜಯಚಂದ್ರ ಸಾಹೇಬರು ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಜಯಚಂದ್ರ ಸಾಹೇಬರು. ರಾಜ್ಯ ತಿರುಗಿ ನೋಡುವಂತೆ ರಾಜ್ಯ ಮಟ್ಟದ ಕ್ರೀಡೆಗಳು ತರ್ತಾ ಇದ್ದಾರೆ, ಮತ್ತೆ ಏರೋಪ್ಲೇನ್ ಇದನ್ನು ತರ್ತಾ ಇದ್ದಾರೆ. ರಾಜ್ಯನೇ ಮತ್ತೆ ತಿರುಗಿ ನೋಡಲು ಎಲ್ಲಾ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಹೆಚ್ಚು ಆರೋಗ್ಯ, ಐಶ್ವರ್ಯ, ಶಕ್ತಿಯನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸಮಿತಿಯ ಎಲ್ಲಾ ಕಾರ್ಯಕರ್ತರ, ಮುಖಂಡರ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಅಭಿನಂದನೆ ಅನ್ನೋದು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ವಿಶೇಷವಾಗಿ ಇನ್ನೂ ಒಂದು ಏನಪ್ಪಾ ಅಂತಂದ್ರೆ, ಇಂಥ ನಾಯಕನ ಜೊತೆ ನಾವು ಕಾಲ್ನಡಿಗೆ ಮಾಡಿದ್ದೇವೆ. ಇಂಥ ನಾಯಕನ ಗೆಲ್ಲಿಸಕ್ಕೆ ಕಷ್ಟ ಬಿದ್ದಿದೀವಿ. ಇವತ್ತು ನಮ್ಗೂನು ಸಮಾಧಾನ ಇದೆ. ಇನ್ನೂ ಅತಿ ಹೆಚ್ಚು ನಮ್ಮ ಶಿರಾ ತಾಲೂಕಿಗೆ ಒಳ್ಳೆ ಕೆಲಸ ಆಗುತ್ತೆ ಅಂತ ಒಳ್ಳೆ ಒಪಿನಿಯನ್ ಇಟ್ಕೊಂಡಿದೀವಿ. ಅವರಿಗೆ ಇನ್ನ ಭಗವಂತ ಹೆಚ್ಚು ಹೆಚ್ಚು ಶಕ್ತಿ ಅಂತ ಕೊಡ್ಲಿ ಅಂತ ಹೇಳಿ ನಾನು ಈ ಮುಖಾಂತರ ಶುಭಾಶಯನ ಕೋರ್ತೀನಿ. ಟಿವಿ.